ನನ್ನ ಮಗ ಹಿತನ್‌ಗೌಡ ಮೈಸೂರಿನಲ್ಲಿ ನಡೆದ ರಾಜ್ಯಮಟ್ಟದ ಪ್ಯಾರಾ ಅಥ್ಲೆಟಿಕ್ಸ್‌ನಲ್ಲಿ ಚಿನ್ನದ ಪದಕ ಗೆದ್ದು ಗ್ವಾಲಿಯರ್‌ನಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾನೆ. ಶಾಟ್ಪುಟ್, ಜಾವೆಲಿನ್ ಹಾಗೂ ಡಿಸ್ಕಸ್ ಥ್ರೋ ಸ್ಪರ್ಧೆಗಳಲ್ಲಿ ತಲಾ ಚಿನ್ನದ ಪದಕ ಗಳಿಸಿ ರಾಜ್ಯಮಟ್ಟದಲ್ಲಿ ಮಿಂಚಿದ್ದಾರೆ. ಇದರಿಂದಾಗಿ ಮುಂದಿನ ತಿಂಗಳು ಗ್ವಾಲಿಯರ್‌ನಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಪ್ಯಾರಾ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಅವಕಾಶ ಪಡೆದಿದ್ದಾರೆ. ಪ್ರಸ್ತುತ ಆಕ್ಸ್ಫರ್ಡ್ ಶಾಲೆಯ ಎಂಟನೇ ತರಗತಿಯಲ್ಲಿ ಓದುತ್ತಿರುವ ಹಿತನ್‌ಗೌಡನ ಸಾಧನೆಗೆ ಪೋಷಕರು ಆನಂದ ವ್ಯಕ್ತಪಡಿಸಿದರು. ಮಗನಿಗೆ ಕಾಲು ಊನವಾಗಿರುವುದರಿಂದ ಮುಂದೆ ಏನಾಗಬಹುದು ಎಂಬ ಭಯವಿತ್ತು. ಆದರೆ ಅವನು ತನ್ನ ಪರಿಶ್ರಮದಿಂದಲೇ ಆ ಭಯವನ್ನು ಮರೆಸಿದ್ದಾನೆ. ಅವನ ಸಾಧನೆ ನಮ್ಮ ಕುಟುಂಬಕ್ಕೆ ಅಪಾರ ಸಂತೋಷ ತಂದಿದೆ ಅಂತ ತಾಯಿ ವೀಣಾ ಸಂತೋಷ ಹೇಳಿದರು.
ನಮ್ಮ ಹೆಸರು ವೀಣಾ ಅಂತೇಳಿ. ಇವನ ಹೆಸರು ಹಿತನ್‌ಗೌಡ ಅಂತ ನನ್ನ ಮಗ. ಈಗ ಮೈಸೂರಲ್ಲಿ ಸ್ಟೇಟ್ ಲೆವೆಲ್ ಸ್ಪೋರ್ಟ್ಸ್ ನಡೀತು. ಅದರಲ್ಲಿ ನನ್ನ ಮಗ ಮೂರು ಚಿನ್ನದ ಪದಕ ಗೆದ್ದಿದ್ದಾನೆ. ಅಥ್ಲೆಟಿಕ್ಸ್ ಅಥ್ಲೆಟಿಕ್ಸ್ ಅದು ಆ ಗೇಮು. ಜಿಮ್ನಾಸ್ ಇದು ಯಾವುದು, ಶಾರ್ಟ್ ಪುಟ್ಟು, ಜಾವ್ಲಿನ್ನು, ಡಿಸ್ಕಸ್ ಥ್ರೋ ಮೂರರಲ್ಲೂ ಫಸ್ಟ್ ಪ್ರೈಸ್ ತಂದಿದ್ದಾನೆ. ಅದರಲ್ಲಿ ಗೆದ್ಬಿಟ್ಟು ಈಗ ನ್ಯಾಷನಲ್ ಪ್ಯಾರಾ ಒಲಿಂಪಿಕ್ಸ್ ಮಧ್ಯಪ್ರದೇಶದಲ್ಲಿ ಗ್ವಾಲಿಯರ್ ಅನ್ನೋ ಪ್ಲೇಸಲ್ಲಿ ಇದೆ, ಆಯ್ಕೆಯಾಗಿದ್ದಾನೆ ಅಲ್ಲಿಗೆ ಹೋಗೋಕ್ಕೆ. ಈಗ ಇಪ್ಪತ್ತೇಳಕ್ಕೆ ನಾವು ಅಲ್ಲಿಗೆ ಹೋಗ್ತೀವಿ. ಇದು ಆಕ್ಸ್ ಇದು ಇವನು ಏಯ್ತ್ ಸ್ಟ್ಯಾಂಡರ್ಡು ಆಕ್ಸ್ಫರ್ಡ್ ಸ್ಕೂಲಲ್ಲಿ ಓದ್ತಿದ್ದಾನೆ. ನಮಗೆ ಎಷ್ಟು ಖುಷಿಯಾಗಿದೆ ಅಂದರೆ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ. ಈ ದಿನ ಅಂತ ಎಕ್ಸ್ ಮರೆಯೋಕ್ಕೆ ಆಗಲ್ಲ. ಇಂಥ ದಿನ ಬರುತ್ತೆ ಅಂತ ನಾವು ನಿಜ ಅನ್ಕೊಂಡಿರ್ಲಿಲ್ಲ. ಯಾಕೆ ಅಂದರೆ ಅವನು ಚೆನ್ನಾಗಿದ್ದು ಮಗ. ಅವನು ಸೆಕೆಂಡ್ ಸ್ಟ್ಯಾಂಡ್ ಬಂದಾಗ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಅದು ಹೆಂಗೆ ಅಂದರೆ ಅವನು ಬಿಡಬಾರ್ದು, ಮನೇಲಿ ಮೂಲೆ ಗುಂಪು ಆಯ್ತಾನೆ ಅಂತ ತುಂಬ ಓಡಾಡಿದ್ವಿ. ಈಗ ಸ್ಕೂಲ್ ಮುಗೀತಾ ನಾಲ್ಕು ಗಂಟೆಗೆ ಸ್ಟೇಡಿಯಂ, ಅಥ್ಲೆಟಿಕ್ಸು, ಜಿಮ್ನಾಸ್ಟಿಕ್ ಎಲ್ಲ ಸೇರಿಸಿದ್ವಿ. ಎಂಟು ಗಂಟೆವರೆಗೂ ಅವನು ಸ್ಪೋರ್ಟ್ಸ್ ಮಾಡ್ತೀವಿ. ಅದ್ರದ್ದು ಪ್ರಯತ್ನದಿಂದ ಇವತ್ತು ನನ್ನ ಮಗ ಇಲ್ಲಿ ಬಂದು ಕೂತಿದ್ದಾನೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಹಿಂಗೆ ಮಾಡ್ತಾನೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಅಂದರೆ ತುಂಬ ಒದ್ದಾಡ್ತೀವಿ. ಬೆಳಗೊತ್ತು ಅವರು ಕರ್ಕೊಂಡು ಹೋಗ್ತಾರೆ ಸ್ವಿಮ್ಮಿಂಗ್ ಆರು ಗಂಟೆಗೆ, ಸಂಜೆ ನಾವು ಕರ್ಕೊಂಡು ಹೋಗ್ತೀವಿ. ಅಂದರೆ ಕಾಲು ಪ್ರಾಬ್ಲಮ್ ಆಗಿ ಎಲ್ಲಿ ತೊಂದರೆ ಆಗುತ್ತನ್ನೋ ಹೆದರಿಕೆಯಲ್ಲಿ. ಆದ್ರಿಂದ ಆ ಲೆವೆಲಿಂದ ಈ ಲೆವೆಲಿಗೆ ಬಂದವರೆ. ಇಷ್ಟು ನಮ್ಗೆ ಹೆಸರು ತರಿಸಿ ಇಷ್ಟು ನಮಗೆ ಖುಷಿ. ನಾವು ಎಷ್ಟು ಅತ್ತಿದ್ವಿ ಅಂದರೆ ಅದನ್ನ ಮುಕ್ಕಾಲು ಫೀಲ್ ಮಾಡಿದ್ದಾನೆ ನನ್ನ ಮಗ. ನಿಜವಾಗ್ಲೂ ನನಗೆ ಖುಷಿ ಆಗ್ತಿದೆ ಇವತ್ತು. ಅದು ಅದು ಹೆಂಗೆ ಖುಷಿಗಳು ಬರ್ತೈತಿ ಇವತ್ತು, ಹೆಂಗೆ ಅಂತ ಹೇಳೋಕ್ಕಾಗ್ತಿಲ್ಲ. ಎಲ್ಲರಿಗೂ thank you, ಧನ್ಯವಾದ. ನಮ್ದು ಗಂಡ, ಇವು ನಮ್ಮ ಗಂಡನ ಮನೆ ಆಲೂರು. ಆಲೂರು ಹತ್ರ ಈಗಿರೋದು ನಾವು ಕುವೆಂಪು ನಗರದಲ್ಲಿ, ಹಾಂ, ಮಿಲ್ಟ್ರಿ ಕ್ಯಾಂಟೀನ್ ಹತ್ರ ಕುವೆಂಪು ನಗರದಲ್ಲಿ ಅಲ್ಲಿ ವಾಸವಾಗಿದ್ವಿ. ಅಲ್ಲೇ ಸ್ಕೂಲು ನನ್ನ ಮಗಂದು ಆಕ್ಸ್ಫರ್ಡ್ ಸ್ಕೂಲು. ಎಂಟನೇ ತರಗತಿ ಓದ್ತಿದ್ದಾನೆ ಈಗ. ಅವನಿಂದ ನಂಗೆ ತುಂಬ, ನಾವು ಎಷ್ಟು ಅತ್ತಿದ್ರು ಅದನ್ನೆಲ್ಲ ಫಿಲ್ ಮಾಡಿದ್ದಾರೆ ನಮ್ಗೆ ಇವತ್ತು. ಇನ್ನು ಅಲ್ಲಿ ಗೆದ್ದು ಬಂದ್ರೆ ನಾವು ಇನ್ನೂ ಅದು ಹೇಳೋಕ್ಕಾಗಲ್ಲ ಬಿಡಿ, ಅದು ಗೆಲುವು ನಮ್ಮದು. ಅದೆಲ್ಲ ಈಗ ನಾವೇ ಸ್ವಂತ ಹೋಗ್ತಿದ್ವಿ ನಮ್ಮ ಖರ್ಚಿಂದಲೇ. ಇನ್ನು ಅದು ಯಾ ಅದು ಯಾವ್ದ್ರಿಂದ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಗೆ ಅದು ಗೆದ್ದಿರೋದ್ರಿಂದ ದುಡ್ಡು ನಮಗೆ ಗೊತ್ತಾಗ್ತಿಲ್ಲ. ಅಂದರೆ ಪ್ರಾಬ್ಲಮ್ ಇದೆ ಇಲ್ಲ ಅಂತಲ್ಲ, ಆದರೆ ಇರಲಿ, ನೋಡೋಣ ಮುಂದೆ.